ಸದಸ್ಯರ ಮಕ್ಕಳಿಗೆ 2024-25ನೇ SSLC ಹಾಗೂ PUC ಪರೀಕ್ಷೆಯಲ್ಲಿ ಶೇಕಡ 90ಕ್ಕಿಂತ ಹೆಚ್ಚಿನ ಅಂಕಗಳ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಹಾಗೂ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಸಭೆಯಲ್ಲಿ ಬರ್ತಕ್ಕಂಥ ಇತರ ವಿಚಾರಗಳು ಅಧ್ಯಕ್ಷರ ಅಪ್ಪಣೆ ಮೇರೆಗೆ. ಈ ವಿಷಯಕ್ಕೆ ಸಂಬಂಧಿಸಿದ ಸಭೆಯಲ್ಲಿ ನಿರ್ದೇಶನ ಮಾಡಿಕೊಡಬೇಕಾಗುತ್ತದೆ ಎಂದು ಹೇಳಿದರು. ಅಧ್ಯಕ್ಷರ ಭಾಷಣ. ಸಂಘದ ಅಧ್ಯಕ್ಷರು ಮಾತನಾಡಿ, ಸಂಘದಿಂದ ಸಿಗುವ ಸಾಲ ಸೌಲಭ್ಯಗಳನ್ನು ರೈತರು ಬಳಸಿಕೊಳ್ಳಬೇಕು. ವಂದನಾರ್ಪಣೆಯನ್ನು ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ನೆರವೇರಿಸಿಕೊಟ್ಟರು. ರಾಷ್ಟ್ರಗೀತೆ. ರಾಷ್ಟ್ರಗೀತೆಯೊಂದಿಗೆ 2023-24.
ಈ ಸಂಘ ಬಂದ್ಮೇಲೆ ಈ ಸಂಘದಲ್ಲಿ ಹಿಂಡಿ ಮತ್ತೆ ಬೂಸ ಮಾಡಿ ಕಾರ್ಯಕ್ರಮವನ್ನ ನಾವು ಜಾರಿ ಮಾಡಿದ್ವು. ಅದು ಎಲ್ಲ ರೈತರಿಗೂ ಮುಟ್ತಾ ಇದೆ. ಯಾಕೆಂದ್ರೆ ರೈತರು ದಿನ ನಮ್ಮೂರಿಂದ ನೆನ್ಮಲ್ಗೆ ಹೋಗ್ಬೇಕಿತ್ತು, ಮತ್ತೊಂದು ಗ್ರಾಮಕ್ಕೆ ಹೋಗಿ ಹಿಂಡಿ ಬೂಸ ತರಬೇಕಿತ್ತು. ಅದೆಲ್ಲ ಬೇಡ, ಈಗ ಒಂದು ಹಿಂಡಿ ಬೂಸ ತರಬೇಕು ಅಂದ್ರೆ 100 ರೂಪಾಯಿ ಖರ್ಚಾಗ್ತದೆ, ಪೆಟ್ರೋಲ್ ಮತ್ತೆ ಈ ಟ್ರಾಫಿಕ್ ಜಾಮ್ ಹೋಗಿ ಬರೋಕ್ಕಾಗಲ್ಲ, ದೂರ ಆಗ್ತದೆ ಅಂತೇಳಿ ನಮ್ಮ ಸಂಘದಲ್ಲಿ ಮಾಡ್ಬೇಕು ಅಂತ ನಮ್ಮ ಅಧ್ಯಕ್ಷರು ಮತ್ತೆ ಎಲ್ಲ ತೀರ್ಮಾನ ಮಾಡಿ ಸಂಘದ ಮುಂದೆ ಬಂದಾಗ ನಾವು ಅದನ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದೀಗ ನಿರಂತರ ನಡೀತಾ ಇದೆ. ಎಲ್ಲ ರೈತರು ಸಹ ನಮಗೆ ಪ್ರೋತ್ಸಾಹ ಕೊಡ್ತಾವ್ರೆ. ಅದನ್ನ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಮುಂದಿನ ಕಾರ್ಯಕ್ರಮ ಮುಂದೆ ನಮ್ಮ ಮುಂದೆ ಇರೋದು ಏನು ಅಂದ್ರೆ, ಮುಂದಿನ ದಿನಗಳಲ್ಲಿ ಏನ್ ನಮ್ಮ ಕಾರ್ಯದರ್ಶಿಗಳು ಏನ್ ಗೊಬ್ಬರ ಮಾಡ್ಲಿಕ್ಕೆ ಮಾರ್ಲಿಕ್ಕೆ ಅವರೊಂದು ತರಬೇತಿ ಪಡಿಬೇಕು. ಆ ತರಬೇತಿನ ಸಹ ಅವ್ರು ಪಡೆದಿದ್ದಾರೆ. ಆ ತರಬೇತಿ ಗೊಬ್ಬರ ಸುಮ್ಮನೆ ಮಾರಕ್ಕಾಗಲ್ಲ, ಎಲ್ಲ ತಂದು ಈಗ ಅಂಗಡಿ ತಗೊಂಡು ಮಾರಕ್ಕಾಗಲ್ಲ. ಅದಕ್ಕೊಂದು ತರಬೇತಿ ಅದು ಕಟ್ಕೊಂಡಿರ್ತವೆ, ಅದಕ್ಕೊಂದು ಕಂಡೀಷನ್ಸ್ ಇರ್ತವೆ. ನಮ್ಮ ಸೆಕ್ರೆಟರಿಗಳು ಈ ಒಂದು ವಿಚಾರವನ್ನ ನಮ್ಮ ಸಭೆ ಮಂಡಳಿ ಮುಂದೆ ತಂದಾಗ ನಾವು ಒಂದು ಅವಕಾಶ ಕೊಟ್ಟು ಆ ತರಬೇತಿ ಪಡೆಯಲಿಕ್ಕೆ ಅವ್ರು ಕಳಿಸಿದ್ವಿ. ಅವರೀಗ ಆ ತರಬೇತಿಯನ್ನು ಸಂಪೂರ್ಣ ಪಡ್ಕೊಂಡಿದ್ದಾರೆ. ಅವರಿಗೆ ಒಂದು ಲೈಸೆನ್ಸ್ ಸಹ ಈಗ ಸಿಗೋ ಹಂತದಲ್ಲಿದೆ. ಆ ಲೈಸೆನ್ಸ್ ಸಿಕ್ಕರೆ ಮಾತ್ರ ನಾವು ಗೊಬ್ಬರ ಕೊಡ್ಬೋದು. ಈ ಗೊಬ್ಬರ ಕೊಡ್ಬೇಕು ಅಂದ್ರೆ ಅದೇ ಮಾನದಂಡ ಇರ್ತದೆ, ಅದೆಲ್ಲ ಮುಗ್ದಿದೆ. ಅವರು ತರಬೇತಿ ಮುಗಿಸ್ಕೊಂಡ್ ಬಂದಿದ್ದಾರೆ. ಈಗ ತರಬೇತಿ ಮುಗಿಸ್ಕೊಂಡ ಮೇಲೆ ಗೊಬ್ಬರದ ವಿಚಾರನ ನಾವು ಈಗ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ಏನಾಗಿದೆ ಅಂತಂದ್ರೆ, ಆ ಗೊಬ್ಬರ ಮಾರ್ಬೇಕು ಇಲ್ಲಿ ಅಂತಂದ್ರೆ ಕೆಲವು ಇನ್ನೂ ಕಂಡೀಷನ್ಸ್ ಇದೆ. ಏನು, ಸೊಸೈಟಿ ಖಾತೆ ಆಗಿರ್ಬೇಕು, GST ಇರ್ಬೇಕು, ಆಮೇಲೆ ಪ್ರತಿ ರೆಸಿಪ್ಟ್ಸ್ ಇರಬೇಕು, ಅದಕ್ಕೆಲ್ಲ ಅಳತೆ ಮತ್ತೆ ಗೋಡನ್ ಸ್ಥಿತಿ ಎಲ್ಲ ನೋಡ್ಬೇಕು. ಅದೆಲ್ಲ ಚೆಕ್ ಆದ್ಮೇಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಏನು ಈ ಒಂದು ಸೊಸೈಟಿನ ದಿವಂಗತ ನಮ್ಮೆಲ್ಲ ನಾಯಕರಾದ ರಂಗಸ್ವಾಮಣ್ಣವರು ಮಾಡೋಗಿದ್ರು. ಆ ಸೊಸೈಟಿ 85 ಇಲ್ಲಿವರೆಗೂ ಸಹ ಸತತವಾಗಿ ಯಾವುದೇ ಲೋಪದೋಷಗಳಿಲ್ಲದೆ, ಯಾವುದೇ ಒಂದು ಅಕ್ರಮ ನಡೀತಿಲ್ಲ, ಚೆನ್ನಾಗಿ ನಡ್ಕೊಂಡ್ ಬಂದಿದೆ. ಎಲ್ಲ ನಿಮ್ಮ ಗುರುಹಿರಿಯರ ಆಶೀರ್ವಾದದಿಂದ, ಎಲ್ಲ ನಿಮ್ಮ ಮಾಜಿ ಅಧ್ಯಕ್ಷಗಳು, ಉಪಾಧ್ಯಕ್ಷ ಒಂದು ನೆರವಿನಿಂದ ಆ ಸಂಘನ ಈಗೇನೋ ಸೀಟು ಸ್ವಲ್ಪ ಸೋರೋಕ್ ಸ್ಟಾರ್ಟ್ ಆಗಿದೆ. ಅಕ್ಕಿ ಸ್ವಲ್ಪ ಎಲ್ಲ ಹಾಳಾಗ್ತಾ ಇದೆ. ಏನ್ ದವಸ ಧಾನ್ಯಗಳೆಲ್ಲ ಸ್ವಲ್ಪ ಆ ನೀರು ಓಲಾಗಿದೆ. ಯಾಕೆಂದ್ರೆ ಅಲ್ಲಿ 40 ವರ್ಷದ ಬಿಲ್ಡಿಂಗ್ ಆಯ್ತಲ್ಲ, ಅದರಿಂದ ಆ ಸೀಟನ್ನ ಚೇಂಜ್ ಮಾಡ್ಬೇಕು ಅಂತ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡಿ ನಾವೆಲ್ಲ ಒಂದು ಸೀಟು ಈಗ ಕಟ್ಟಡ ಮುಟ್ಟಕ್ಕಾಗಲ್ಲ. ಕಟ್ಟಡ ಮುಟ್ಬೇಕು ಅಂದ್ರೆ ಅದಕ್ಕೆ ಬಹಳಷ್ಟು ದುಡ್ಡು ಬೇಕು. ಅದಕ್ಕೂ ಅದೇ 25 ಲಕ್ಷದವರೆಗೂ 30 ಲಕ್ಷವರೆಗೂ ಬೇಕಾಗ್ತದೆ ಈಗ ಬೋರ್ಡ್ ಹಾಕ್ಬೇಕು ಅಂತಂದ್ರೆ. ಅದು ಬೇಡ ಅಂತ ಹೇಳಿ ನಮ್ಮ ಸಂಘದ ತೀರ್ಮಾನ ಮಾಡಿ ಈ ಸೀಟು ಮತ್ತೆ ಸೀಟ್ ಮಾತ್ರ ಚೇಂಜ್ ಮಾಡ್ಬೇಕು.
ಕೆಲವು ದಾನಿಗಳೆಲ್ಲ ಮೀಟ್ ಮಾಡಿದ್ವಿ ನಾವು, ಅವರೆಲ್ಲ ಒಪ್ಕೊಂಡಿದ್ದಾರೆ, ಆಯ್ತು ಮಾಡಿ, ಏನು ಹಳೆ ಸಂಘನ ನೀವು ನಾವು ನೆರವಾಗ್ತೀವಿ, ನಿಮ್ಗೆಲ್ಲ ಸಪೋರ್ಟ್ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ರೆ ಅದಕ್ಕೂ ಸಹ ನಾವು ಮುಂದಿನ ದಿನಗಳಲ್ಲಿ ಕೈ ಹಾಕ್ತೀವಿ, ಆ ಕೆಲಸವನ್ನ ಮುಗಿಸ್ತೀವಿ ಅಂತ ಈ ಸಭೆ ಮುಂದೆ ಹೇಳ್ತೀವಿ. ಇನ್ನು ನೀವು ಏನೋ ಅನಿಸಿಕೆನ ಮತ್ತು ಏನು ನೀವೊಂದು ಸಲಹೆ ಕೊಟ್ರೆ ಆ ಒಂದನ್ನ ನಾವು ತೀರ್ಮಾನ ಮಾಡಕ್ಕೆ ನಾವು ಸ್ವೀಕಾರ ಮಾಡಕ್ಕೆ ರೆಡಿ ಇದ್ದೀವಿ. ಯಾರಾದ್ರೂ ಇಂಥ ಸಲಹೆ ಕೊಟ್ರೆ ರೆಡಿ ಇದ್ದೀವಿ ನಾವು. ನಮ್ಮ ಸಂಘ ಯಾವತ್ತು ರೈತರಿಗಾಗಿರೋ ಸಂಘ ಮತ್ತು ಸೊಸೈಟಿನ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಬಂದಿರೋ ಸಂಘ. ನಮ್ಮ ಉದ್ದೇಶ ಒಂದೇ, ರೈತರು ಒಳ್ಳೇದಾಗಬೇಕು, ನಮ್ಮ ಸೊಸೈಟಿ ಒಳ್ಳೇದಾಗಬೇಕು ಅಂತ ನಮ್ಮ ಧ್ಯೇಯ ಇದೆ. ಅದನ್ನೇ ನೀವು ಯಾರಾದ್ರೂ ಇನ್ನ ಯೋಜನೆಗಳು ಏನಾದ್ರೂ ಇದ್ರೆ, ಯಾಕೆಂದ್ರೆ ಎಲ್ರಿಗೂ ಅವರು ಚರ್ಚೆ ಮಾಡೋ ವಿಚಾರ ಮಾಡೋ ರೀತಿ ಬೇರೆ ಇರ್ತದೆ. ಆ ರೀತಿ ಯಾವುದೋ ಒಂದು ಕೆಲವು
2024-25ನೇ ಸರ್ವಸದಸ್ಯ ವಾರ್ಷಿಕ ಮಹಾಸಭೆಗೆ ಎಲ್ಲರೂ ಸಹ ಭಾಗವಹಿಸಿದ್ವಿ. ಏನು ನಮ್ಮ ಆಡಳಿತ ಮಂಡಳಿ ತೀರ್ಮಾನದಂತೆ ದಿನಾಂಕ 24/9/25ರಂದು ಮಾಡಬೇಕು ನಾವು ಅಂತೇಳಿ ತೀರ್ಮಾನ ಮಾಡಿದ್ದು. ಅದೇ ರೀತಿ ಇವತ್ತೆಲ್ಲ ನಾವು ತೀರ್ಮಾನ ಮಾಡಿ ಒಂದು ಆಯೋಜನೆ ಮಾಡಿದ್ವಿ. ಈ ಒಂದು ವಾರ್ಷಿಕ ಮಹಾಸಭೆಗೆ ನನಗೆ ಭಾರಿ ಖುಷಿ ಆಗ್ತದೆ ಇವತ್ತು. ಈ ನಮ್ಮ ಆಡಳಿತ ಮಂಡಳಿ ಹೊಸದಾಗಿ ಬಂದು ಒಂದು ವರ್ಷ ಆಗಿದೆ. ಈ ನಮ್ಮ ಮಂಡಳಿಯ ಮೊದಲ ವಾರ್ಷಿಕ ಮಹಾಸಭೆ. ನನಗೆ ಭಾಳ ಖುಷಿ ಆಯ್ತು. ಯಾಕೆ ರೈತರ ಅತಿ ಸಂಖ್ಯೆ ಜನ ಇದ್ದರು, ಜನ ಜಾಸ್ತಿ ಇದ್ದರು. ನಾನು ರೈತ ಬಾಂಧವರು, ಅಕ್ಕ ತಂಗಿಯರು, ಅಮ್ಮಂದಿರು ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮವನ್ನು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಕುಳಿತುಕೊಂಡು ಈ ಕಾರ್ಯಕ್ರಮವನ್ನು ನಾವು ಹೇಳಿದಂತಹ ಏನು ಒಂದು ಬಜೆಟ್ ಆಗಲಿ, ಆಯವ್ಯಯ ಆಗಲಿ, ಅದಕ್ಕೂ ಸಹ ಎಲ್ಲದಕ್ಕೂ ಸಹ ಒಪ್ಪಿ ನಮ್ಮ ಸಂಘದ ಬಗ್ಗೆ ಅಭಿಮಾನ ಇಟ್ಕೊಂಡು, ಇಲ್ಲ ನಿಮ್ಮ ಸಂಘ ಬಹಳ ಚೆನ್ನಾಗಿ ನಡೀತಾ ಇದೆ, ಇದನ್ನ ಮುಂದುವರಿಸಿ ಅಂತ ಹೇಳಿ ತಾವು ಅನುಮೋದನೆ ಕೊಟ್ಟು ಅವರು ಇಲ್ಲಿಂದ ಊಟ ಮಾಡ್ಕೊಂಡು ಹೊರಟಿದ್ರು. ಈಗ ಹೆಣ್ಮಕ್ಳ ವಿಚಾರ ಬಂದಾಗ ಸ್ತ್ರೀಶಕ್ತಿ ಗುಂಪುಗಳಿಗೆ ಎಷ್ಟು ನೀವು ವಾರ್ಷಿಕವಾಗಿ ಸಾಲ ಸೌಲಭ್ಯ ಕೊಡ್ತಾ ಇದ್ದೀರಾ, ಕೃಷಿಕರ ಬಗ್ಗೆ ಯಾವ ರೀತಿ ಕೊಡ್ತಾ ಇದ್ದೀರಾ, ಯಾವ ಮಾನದಂಡ ಇಟ್ಕೊಂಡಿದ್ದೀರಾ, ಒಂದು ಸಾಲ ಕೊಡಬೇಕು ಯಾವ ಮಾನದಂಡ, ಎಷ್ಟು ಎಕರೆ ಜಮೀನು ಇರಬೇಕು, ಎಷ್ಟು ಗುಂಟೆ ಇರಬೇಕು ಅಂತ ಈ ರೀತಿ ಎಲ್ಲ ಅವ್ರು ನಮ್ಮ ಕ್ವಶನ್ ಕೇಳಿದ್ರು. ಅದಕ್ಕೆಲ್ಲ ನಾವೆಲ್ಲ ಹೇಳಿದ್ದೀವಿ, ಈ ಥರ ಇದು ಇದೆ, ಈ ಥರ ಇದೆ, ಈ ಥರ ವ್ಯವಸ್ಥೆ ಇದೆ, ಸ್ತ್ರೀಶಕ್ತಿ ಗುಂಪುಗಳಿಗೆ ಇಷ್ಟು ಸಾಲ ಕೊಡ್ತಾರೆ, ಕೃಷಿಕರಿಗೆ, ಹಸುಗೆ, ಕುರಿಗೆ, ಮೇಕೆಗೆಲ್ಲ ಸಾಲ ಕೊಡ್ತಾರೆ, ಇದಕ್ಕೆಲ್ಲ ಡಾಕ್ಯುಮೆಂಟ್ ಬೇಕು, RTC mutation, ಪಾಣಿ, ಇನ್ಶೂರೆನ್ಸ್ ಎಲ್ಲ ಬೇಕು. ಇದೆಲ್ಲ ತಗೊಂಡು ನೀವು ಬಂದರೆ ಖಂಡಿತ ನಮ್ಮ ಮಂಡಳಿ ಸಹಾಯ ಮಾಡ್ತದೆ. ನಾವು ಯಾವ ನಿರಂತರ ರೈತರ ಸೇವೆಗಿದ್ದೀವಿ. ವ್ಯವಸಾಯ ಇದು VSSN ಅಂದರೆ ವ್ಯವಸಾಯ ಸೇವಾ ಸಹಕಾರ ಸಂಘ, ಅಂದರೆ ರೈತರಿಗಾಗಿ ಅಷ್ಟೇ, ರೈತರಿಗಾಗಿ, ರೈತರಿಗೋಸ್ಕರ. ಈ ಥರ ಕೆಲವು ಸದಸ್ಯರಲ್ಲಿ ಗೊಂದಲ ಇತ್ತು, ಆ ಗೊಂದಲ ಪರಿಹಾರ ಮಾಡಿ. ಯಾಕೆಂದ್ರೆ ಯಾರು ಸಹ ಎಲ್ಲೂ ಯೂಸ್ ಮಾಡಿಲ್ಲ ಆ ದುಡ್ಡನ್ನ, ಅವ್ರು ವೈಯಕ್ತಿಕವಾಗಿ ಹಾಕೊಂಡು ಹೋಗಿದ್ದಾರೆ. ಠೇವಣಿನ ಏನ್ ನಾವು ನೋಡಿ, ಈಗ ನಾವು ಹೊಸ ಸಂಘ ಬಂದ್ಮೇಲೆ ನಾವೇನು ಡಿಪಾಸಿಟ್ ಇಟ್ಟಿದ್ವೋ, ಎಲೆಕ್ಷನ್ ಡಿಪಾಸಿಟ್ ಹಣ ನಾವು ತಗೊಂಡಿಲ್ಲ ಇವತ್ತು. ಸಂಘದಲ್ಲಿ 26,000 ಅಲ್ಲಿ ಬಿಟ್ಟಿದ್ದೀವಿ. ಆ ರೀತಿ ಯಾವ್ದು ದುರುಪಯೋಗನೇ ಆಗಿಲ್ಲ. ಅಲ್ಲಿ ಕೆಲವರಿಗೆಲ್ಲ ಮಾಹಿತಿ ಕೊರತೆ ಇತ್ತು, ಅದನ್ನ ಕ್ಲಿಯರ್ ಮಾಡಿದ್ದೀವಿ ಸರ್. ಈ ವರ್ಷದಲ್ಲಿ 1,18,000 ಚಿಲ್ಲರೆ ಈ ವರ್ಷದ್ದು ಉಳಿತಾಯ. ಏನು ಹೋಸತಿ 23-24 ಬಜೆಟ್ ಕೇಳಿದ್ರು, ಅಲ್ಲಿ 87,000 ಉಳಿಸಿದ್ದೀವಿ. 87,000 ಉಳಿಸಿ ಈಗ ಮತ್ತೆ ಒಂದು 6 ಲಕ್ಷಕ್ಕೆ ನಾವು ಬಜೆಟ್ ಅನ್ನ ಕೇಳಿದ್ದೀವಿ. ಅದಕ್ಕೆ ಸರ್ವ ಸದಸ್ಯರು ಸಹ ಅನುಮೋದನೆ ಕೊಟ್ಟಿದ್ದಾರೆ ಅಂತ ನಾನು ನಿರ್ದೇಶಕರು VSSN Srinivaspur.
Okay sir, thank you. Okay.
ನಮ್ಮ ಶ್ರೀನಿವಾಸಪುರ ಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಾಹಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಘದ ನಿರ್ದೇಶಕರ ಒಂದು ಅನುಮತಿ ಮೇರೆಗೆ ಈ ಸಭೆಯನ್ನು ಏರ್ಪಡಿಸಿದ್ದು ಒಂದು ಸುಸೂತ್ರವಾಗಿ ನಡೀತು. ಮುಂದೆ ಇದೇ ರೀತಿ ಮುಂದುವರ್ಸುತ್ತಾ ನಡೆಸ್ಕೊಂಡೋಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಂಗೆ ಮಾಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಲ ವಿತರಣೆ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.
ನಿಮ್ಮ ಮುಂದಾಳತ್ವದಲ್ಲಿ ಇವತ್ತು ತುಂಬಾ
ನಾವು ಎಲ್ಲ ವಾಟ್ಸಪ್ ಗ್ರೂಪು ಮತ್ತು ಆಹ್ವಾನ ಪತ್ರಿಕೆ ಎಲ್ಲ ಕೊಟ್ಟು ಜನಗಳು ಬರೋಕ್ಕೆ ಹೇಳಿ, ಬರಲೇಬೇಕು, ಇಲ್ಲದ್ರೆ ಇದಾಗುತ್ತದೆ, ಇದು ವೋಟಿಂಗ್ ಪವರ್ ಬರಲ್ಲ ಮತ್ತು ನೀವು ಸಂಘದ ಪರವಾಗಿ ತಿಳ್ಕೊಳಕ್ಕೆ ಆಸಕ್ತಿ ಬೇಕು ಅಂದ್ಬಿಟ್ಟೆಲ್ಲ ಹೇಳಿ ವಿಚಾರ ತಿಳಿಸಿದ್ದು ಎಲ್ಲ ಜನ ಬಂದಿದ್ರು. ನಾವು ಯಶಸ್ವಿಯಾಗಿದೆ.
ಓಕೆ.
ಚನ್ನೇಗೌಡರು ಅಂತೇಳಿ ಈ VSSN ನಿರ್ದೇಶಕರು. ಇವತ್ತು ಭಾಳ ಹೊತ್ತು ನೋಡಿದ್ರೆ ಭಾಳ ಸಂತೋಷ ಆಯಿತು. ಇವತ್ತು ಯಾವತ್ತು ಮಾಡಿದಂಥ ಒಂದು ಮಹಾಸಭೆ, ಸರ್ವಸರ ಸಭೆ 20 ವರ್ಷದಿಂದ ನಾವು ನೋಡಿರಲಿಲ್ಲ. ಈ ಒಂದು ವೇದಿಕೆ, ಈ ಒಂದು ಜನ ಅವ್ರು ಬಂದು ಬಂದು ನೋಡಿ ಅವರೆಲ್ಲ ಸೈನ್ ಹಾಕಿ, ಇಲ್ಲ ನಾವೆಲ್ಲ ಹೋಗಲೇಬೇಕು, ನಾವು ಸೈನ್ ಹಾಕಲೇಬೇಕು, ಸೈನ್ ಹಾಕಲಿಲ್ಲ ಅಂದ್ರೆ ಎರಡು ಸೈನ್ ಎರಡು ಬಡಿ ಬರಲಿಲ್ಲ ಅಂದರೆ ಅವರು ಓಟು ಇದಿರಲ್ಲ ಅವರಿಗೆ. ಓಟ್ ಅವ್ರಿಗೆ ಬಂದು ಎರಡು ಜನರಲ್ ಬಾಡಿ ಬಂದು ಸೈನ್ ಹಾಕಬೇಕು. ಆ ರೀತಿ ಎಲ್ಲ ನಾವೆಲ್ಲ ತಿಳುವಳಿಕೆ ಹೇಳಿದ್ದು ಅವರಿಗೆಲ್ಲ. ಬಂದು ತಾವು ದಯಮಾಡಿ ಎಲ್ಲ ರೈತ ಬಾಂಧವರು ಯಾರು ಲೋನ್ ತಗೊಂಡಿದ್ದಾರೆ ಅವರೆಲ್ಲ ಬಂದು ತಾವು ದಯಮಾಡಿ ಬಂದು ಸಹಿ ಹಾಕಬೇಕು ಅಂತ ಹೇಳಿದ್ರೆ ಅದರಂತೆ ಬಂದು ಸಹಿ ಹಾಕಿ ಹೋಗಿದ್ದಾರೆ. ಅವರು ಸಂತೋಷದಿಂದ ಹೇಳಿದ್ದಾರೆ, ಎಲ್ಲ ನಿಮ್ಮ ಸೊಸೈಟಿ ಚೆನ್ನಾಗಿ ನಡೀತಿದೆ. ನಾವು ಈ ವರ್ಷ 24-25ರಲ್ಲಿ 42 ಲಕ್ಷ ಮೊನ್ನೆ ಕೊಟ್ಟಿದ್ದೀವಿ ಲೋನ. ಅವರು ಹೊಸ ಲೋನು ಮುಂದೆ 1 ಕೋಟಿ 42 ಲಕ್ಷ ಲೋನ್ ಇತ್ತು, ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಈ ಸತಿ 24-25ರಲ್ಲಿ 42 ಲಕ್ಷ ಲೋನ್ ಕೊಟ್ಟಿದ್ದೀವಿ. ಇನ್ನು ಮುಂದೆ ಇನ್ನ ಯಾರನ್ನ ಬಂದು ನಮ್ಮ ಲೋನ್ ಬೇಕು ಅಂತ ಹೇಳಿದಾಗ ಇನ್ನೂ ಜಾಸ್ತಿ ಕೊಡೋಕೆ ನಾವು ತಯಾರಿದ್ದೀವಿ. 3 ಕೋಟಿ 4 ಕೋಟಿ ಕೊಡೋರು ರೆಡಿ ಇದ್ದೀವಿ. ಯಾಕೆಂದ್ರೆ ಯಾಕೆ ಜನ ಬರ್ತಾ ಇಲ್ಲ ಅಂದ್ರೆ, ಜನ ಇಲ್ಲಿ ಏನಾಗಿದೆ ಅಂದ್ರೆ ಕೆಲವರು ಇದಾಗ್ಬಿಟ್ಟವ್ರೆ, ಯಾರೋ ಜನ ಜಮೀನು ಮಾಡ್ಕೊಂಡ್ಬಿಟ್ಟವ್ರೆ, ಕೆಲವರೆಲ್ಲ ಅಕ್ವೈರ್ ಆಗ್ಬಿಟ್ಟಿದೆ, ಎಲ್ಲ ಜಮೀನು ಕಮ್ಮಿ ಇದೆ. 1 ಎಕರೆ 2 ಎಕರೆ ಇರೋದು ಕಮ್ಮಿ. 2 ಎಕರೆ ಇದ್ರೆ ಒಂದು 2 ಲಕ್ಷ ಕೊಡ್ತೀವಿ ನಾವು. 1 ಎಕರೆ ಇದ್ರೆ ಒಂದು ಬರುತ್ತೆ, ಒಂದು 1 ಲಕ್ಷ ಬರುತ್ತೆ. ಅವ್ರು ಬೋರ್ವೆಲ್ ಕೇಳ್ತಾರೆ. ಈಗ 2 ಲಕ್ಷ ಇದ್ರೆ 2 ಲಕ್ಷ ಕೊಡ್ತೀವಿ. 2 ಲಕ್ಷ ಕೊಡಿದಾಗ ಏನು ಮಾಡ್ತಾರೆ, ಅವ್ರಿಗೆ ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ. ಅವ್ರು ಯಾರು ನಮ್ಮ DCC ಬ್ಯಾಂಕ್ನವರು, ಇವ್ರು ಬೋರ್ವೆಲ್ ಇದೆಯಾ ಇಲ್ವಾ ಬಂದು ನೋಡ್ತಾರೆ. ಬಂದು ನೋಡಿದ್ರೆ ಬೋರ್ವೆಲ್ ಇದ್ರೆ ಖಂಡಿತ 2 ಲಕ್ಷ. ಆ 2 ಲಕ್ಷ ಏನು ಅಂತಂದ್ರೆ ವಿತೌಟ್ ಬಡ್ಡಿ, ಏನು 1 ರೂಪಾಯಿ ಇಂಟ್ರೆಸ್ಟ್ ಇರಲ್ಲ, 0% ಬಡ್ಡಿಲಿ ಕೊಡ್ತಾರೆ.
0%.
ವರ್ಷಕ್ಕೆ ಒಂದ್ಸತಿ ರಿನ್ಯೂವಲ್ ಮಾಡ್ಕೊಬೇಕು ನಾವು.
ಓಕೆ.
ರಿನ್ಯೂವಲ್ ಮಾಡ್ಕೊಂಡು ಅದೇ ರೀತಿ ಎಲ್ಲ ಹೆಚ್ಚಿನ ರೈತ ಬಾಂಧವರು ಇದನ್ನು ಉಪಯೋಗ ಮಾಡ್ಕೊಬೇಕು ಅಂತೇಳಿ ನನ್ನ ಮನವಿ.